ಎಲ್ಲರಿಗೂ ನಮಸ್ತೆ. Welcome to the session friends. ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾವು Problems on Physics, ಭೌತಶಾಸ್ತ್ರದ ಮೇಲಿನ ಲೆಕ್ಕಗಳನ್ನು ಬಿಡಿಸೋಣ. ವಾಹಕದ ಮೂಲಕ ಪ್ರವಾಹ ಎರಡು ಆಂಪಿಯರ್ ಹಾದು ಹೋಗುವಾಗ ಅದರ ಅಂತ್ಯದ ನಡುವಿನ ವಿದ್ಯುತ್ ವಿಭವ ಮೂವತ್ತು ವೋಲ್ಟ್. ಆದರೆ ವಾಹಕದ ಪ್ರತಿರೋಧ ಲೆಕ್ಕ ಹಾಕಿ. ಇಲ್ಲಿ ಪ್ರತಿರೋಧವನ್ನು ಕಂಡುಹಿಡಿಬೇಕಾಗಿದೆ, ಅಂದರೆ ರೆಸಿಸ್ಟೆನ್ಸ್ ರೆಸಿಸ್ಟೆನ್ಸ್ ಕಂಡುಹಿಡಿಬೇಕಾಗಿದೆ. ಇದನ್ನು ಆರಿಂದ ಇಂಡಿಕೇಟ್ ಮಾಡ್ತೀವಿ. So question mark. ವಾಹಕದ ಮೂಲಕ ಪ್ರವಾಹ, ಪ್ರವಾಹ ಅಂದರೆ electriccurrent. Electriccurrent ಎಷ್ಟು ಕೊಟ್ಟಿದ್ದಾರೆ? ಎರಡು ಆಂಪಿಯರ್. ಇದನ್ನು ಐಯಿಂದ ಇಂಡಿಕೇಟ್ ಮಾಡ್ತೀವಿ, ಎರಡು ಆಂಪಿಯರ್. ಕರೆಂಟ್ನ ಒಂದು ಯೂನಿಟ್ ಬಂದರೆ ಆಂಪಿಯರ್. ಅದರ ಅಂತ್ಯದ ನಡುವಿನ ವಿದ್ಯುತ್ ವಿಭವ ಅಂದರೆ ವೋಲ್ಟೇಜ್, ವೋಲ್ಟೇಜನ್ನು ಕೊಟ್ಟಿದ್ದಾರೆ ಎಷ್ಟು? ಮೂವತ್ತು ವೋಲ್ಟ್. ಈ ಎರಡನ್ನ ಬಳಸಿಕೊಂಡು ರೆಸಿಸ್ಟೆನ್ಸನ್ನು ಕಂಡುಹಿಡಿಬೇಕು. ಅದಕ್ಕೂ ಮುಂಚೆ ಇವುಗಳಂದರೆ ಏನು ಅಂತ ತಿಳ್ಕೊಳ್ಳೋಣ. electriccurrent ಅಂದರೆ ಈಗ ಒಂದು ಕಂಡಕ್ಟರ್ ಇರುತ್ತೆ, ಆ ಕಂಡಕ್ಟರ್ನಲ್ಲಿ ಎಲೆಕ್ಟ್ರಾನ್ಸ್ ಇರ್ತವೆ. ಈ ಎಲೆಕ್ಟ್ರಾನ್ಸ್ಗಳ ಒಂದು ಹರಿಯುವಿಕೆಗೆ ಏನಂತ ಕರಿತೀವಿ? electriccurrent. ಎಲೆಕ್ಟ್ರಾನ್ಗಳ ಒಂದು ಹರಿಯುವಿಕೆ, ಚಲಿಸುವಿಕೆಗೆ electriccurrent ಅಂತ ಕರೆದ್ರೆ, ಈ ಎಲೆಕ್ಟ್ರಾನ್ಗಳ ಚಲಿಸುವಿಕೆಗೆ ಅಡ್ಡಿ ಉಂಟು ಮಾಡುವುದೇ ರೆಸಿಸ್ಟೆನ್ಸ್. ಹಾಗೆ ಈ ಎಲೆಕ್ಟ್ರಾನ್ಗಳ ಚಲಿಸುವಿಕೆ ಆಗಬೇಕಂದ್ರೆ ಅಲ್ಲಿ ವೋಲ್ಟೇಜನ್ನು ಕೊಡಬೇಕಾಗುತ್ತೆ. ಕಂಡಕ್ಟರ್ನಲ್ಲಿರುವಂಥ ಎಲೆಕ್ಟ್ರಾನ್ಗಳ ಒಂದು ಚಲಿಸುವಿಕೆಗೆ ಕಾರಣನೇ ವೋಲ್ಟೇಜ್. ವೋಲ್ಟೇಜ್ ಕೊಟ್ಟಾಗ ಕಂಡಕ್ಟರ್ನಲ್ಲಿ ಎಲೆಕ್ಟ್ರಾನ್ಗಳ ಹರಿಯುವಿಕೆ ಪ್ರಾರಂಭ ಆಗುತ್ತೆ, ಅಂದರೆ electriccurrent ಉತ್ಪತ್ತಿ ಆಗುತ್ತೆ, ವಿದ್ಯುತ್ ಕರೆಂಟ್, ವಿದ್ಯುತ್ ಪ್ರವಾಹ ಉತ್ಪತ್ತಿ ಆಗುತ್ತೆ. So resistance, electriccurrent, voltage ಬಗ್ಗೆ ತಿಳಿದುಕೊಂಡ್ವಿ. ಈಗ ರೆಸಿಸ್ಟೆನ್ಸನ್ನು ಕಂಡುಹಿಡಿಯೋಣ. ಈ ರೆಸಿಸ್ಟೆನ್ಸನ್ನು ಕಂಡುಹಿಡಿಬೇಕಂದ್ರೆ V is equal to I R ಈ ಒಂದು ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಬೇಕು. ಆರನ್ನು ರೆಸಿಸ್ಟೆನ್ಸನ್ನು ಕಂಡುಹಿಡಿಬೇಕಾಗಿರೋದ್ರಿಂದ R is equal to V by I ಅಂತ ಬರೆದುಕೊಳ್ಳೋಣ. ವಿ ಅಂದರೆ ಮೂವತ್ತು ವೋಲ್ಟ್, I current ಎಷ್ಟು ಕೊಟ್ಟಿದ್ದಾರೆ? ಎರಡು. ಎರಡು ಒಂದಲೇ ಎರಡು ಹದಿನೈದಲೆ ಹದಿನೈದು ಓಮ್. ರೆಸಿಸ್ಟೆನ್ಸ್ನ ಒಂದು ಯೂನಿಟ್ ಬಂದರೆ ohm. R is equal to fifteen ohm. V is equal to I R. ಇದೇ ಸೂತ್ರವನ್ನು ಉಪಯೋಗಿಸಿಕೊಂಡು ಮತ್ತೊಂದು ಪ್ರಾಬ್ಲಮನ್ನು ಮಾಡೋಣ. ಹೀಟರ್ನ ಸುರುಳಿಯ ರೋಧವು ಹಂಡ್ರೆಡ್ ಓಮ್ ಆಗಿದ್ದು ಟೂ ಟ್ವೆಂಟಿ ವೋಲ್ಟ್ ಮೂಲದಿಂದ ವಿದ್ಯುತ್ ಹೀಟರ್ನ ಸುರುಳಿಯು ಸೆಳೆಯುವ ವಿದ್ಯುತ್ ಪ್ರವಾಹ ಎಷ್ಟು? ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ, ಅಂದರೆ electriccurrent. ಎಲೆಕ್ಟ್ರಿಕ್ ಕರೆಂಟನ್ನು ಕಂಡುಹಿಡಿಬೇಕು. ಈ ಎಲೆಕ್ಟ್ರಿಕ್ ಕರೆಂಟನ್ನು ಐಯಿಂದ ಇಂಡಿಕೇಟ್ ಮಾಡ್ತೀವಿ. So question mark. ಹೀಟರ್ನ ಸುರುಳಿಯ ರೋಧ, ರೋಧ ಅಂದರೆ ರೆಸಿಸ್ಟೆನ್ಸ್. ರೆಸಿಸ್ಟೆನ್ಸ್ ಎಷ್ಟಿದೆ? ಹಂಡ್ರೆಡ್ ಓಮ್. ರೆಸಿಸ್ಟೆನ್ಸ್ನ ಒಂದು ಯೂನಿಟ್ ಬಂದು ohm, hundred ohm. Two twenty volt ಮೂಲದಿಂದ ವಿದ್ಯುತ್ ಹೀಟರ್ನ ಸುರುಳಿಯು ಸೆಳೆಯುವ ವಿದ್ಯುತ್ ಪ್ರವಾಹವನ್ನು ಕೇಳಿದ್ದಾರೆ. ಅಂದರೆ ವೋಲ್ಟೇಜ್ ಎಷ್ಟು ಕೊಟ್ಟಿದ್ದಾರೆ? Two twenty volt. Voltage two twenty volt.
V is equal to I R. Electric ಕರೆಂಟನ್ನು ಕಂಡುಹಿಡಿಯೋದ್ರಿಂದ I is equal to V by R ಅಂತ ಬರ್ಕೊಳ್ಳೋಣ. ವೋಲ್ಟೇಜ್ ಎಷ್ಟಿದೆ? Two twenty volt. Resistance hundred. Zero zero cancel. Ten one za ten two za twenty. Twenty point ಕೊಟ್ಟು ಟೂ ಉಳಿಯುತ್ತೆ, ಪಾಯಿಂಟ್ ಕೊಟ್ಟು ಝೀರೋ ಉಳಿಸ್ಕೋಣ, ಟ್ವೆಂಟಿ ಆಗುತ್ತೆ. Ten two za twenty. Answer two point two. ಕರೆಂಟ್ನ ಒಂದು ಯೂನಿಟ್ ಬಂದು ampere. Answer is two point two ampere. ಹನ್ನೆರಡು ವೋಲ್ಟ್ ವಿಭವಾಂತರ ಹೊಂದಿರುವ ಎರಡು ಬಿಂದುಗಳ ನಡುವೆ ಎರಡು ಕೂಲಾಂ ಆವೇಶಗಳು ಚಲಿಸಿದಾಗ ಆಗುವ ಕೆಲಸ ಎಷ್ಟು? ಇಲ್ಲಿ ಕೋಶದ ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ ಆವೇಶಗಳ ಚಲನೆ ಆಗ್ತಾ ಇರುತ್ತೆ. ಈ ಆವೇಶಗಳ ಚಲನೆಗೆ ಕಾರಣನೇ ವಿಭವಾಂತರ. ಈ ಕೋಶಗಳ ಮಧ್ಯೆ ವಿಭವಾಂತರ ಉಂಟಾಗುತ್ತೆ. ಈ ಆವೇಶಗಳು ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ ಚಲಿಸಿದಾಗ ಅಲ್ಲಿ ನಡೆದಂತಹ ಕೆಲಸ ಎಷ್ಟು ಅಂತ ಕೇಳ್ತಿದ್ದಾರೆ. ಸೊ ವರ್ಕನ್ನು ಕಂಡುಹಿಡಿಬೇಕು. Question mark. ವಿಭವಾಂತರವನ್ನು ಕೊಟ್ಟಿದ್ದಾರೆ. ಎರಡು ಬಿಂದುಗಳ ನಡುವಿನ ವಿಭವಾಂತರ ಎಷ್ಟಿದೆ? ಹನ್ನೆರಡು ವೋಲ್ಟ್. ಎರಡು ಕೂಲಾಂ ಅಂದರೆ ವಿದ್ಯುತ್ ಆವೇಶ. ವಿದ್ಯುತ್ ಆವೇಶ ಎಷ್ಟು ಕೊಟ್ಟಿದ್ದಾರೆ? ಎರಡು ಕೂಲಾಂ. ಈ ಒಂದು ಪ್ರಾಬ್ಲಮ್ ಅನ್ನ V is equal to W by Q ಈ ಒಂದು ಸೂತ್ರವನ್ನ ಉಪಯೋಗಿಸಿ ಕಂಡುಹಿಡಿಬೇಕು. ವರ್ಕ್ ಅನ್ನ ಕಂಡುಹಿಡಿಯೋದ್ರಿಂದ W by W is equal to V Q ಅಂತ ಬರೆದುಕೊಳ್ಳೋಣ. Volt V is equal to ಎಷ್ಟಿದೆ? ಟ್ವೆಲ್ವ್ ವೋಲ್ಟ್, ಹನ್ನೆರಡು ಕೂಲಾಂ. ವಿದ್ಯುತ್ ಆವೇಶ ಎಷ್ಟಿದೆ? ಎರಡು. ಹನ್ನೆರಡು ಇಂಟು ಎರಡು ಇಪ್ಪತ್ನಾಲ್ಕು. ಡಬ್ಲ್ಯೂ is equal to ಇಪ್ಪತ್ನಾಲ್ಕು. ಕೆಲಸವನ್ನು ಜೂಲ್ಗಳಲ್ಲಿ ಅಳಿತೀವಿ. So J W is equal to twenty four joule. ಒಂದು ಲೋಹದ ತಂತಿಯ ಉದ್ದವು ಒಂದು ಮೀಟರ್ ಆಗಿದ್ದು ಅದರ ರೋಧವು ಟ್ವೆಂಟಿ ಸಿಕ್ಸ್ ಓಮ್ ಮತ್ತು ಅದರ ವ್ಯಾಸವು ಝೀರೋ ಪಾಯಿಂಟ್ ತ್ರೀ ಮಿಲಿಮೀಟರ್ ಇದೆ. ಲೋಹದ ತಂತಿಯ ರೋಧಶೀಲತೆಯನ್ನು ಕಂಡುಹಿಡಿಯಿರಿ. ಒಂದು ಲೋಹದ ತಂತಿ ಇದೆ, ಆ ಲೋಹದ ತಂತಿಯ ಉದ್ದ ಒಂದು ಮೀಟರ್, ಅದರ ಒಂದು ರೆಸಿಸ್ಟೆನ್ಸ್ ಟ್ವೆಂಟಿ ಸಿಕ್ಸ್ ಓಮ್ ಮತ್ತು ಡಯಾಮೀಟರ್ ವ್ಯಾಸ ಝೀರೋ ಪಾಯಿಂಟ್ ತ್ರೀ ಮಿಲಿಮೀಟರ್ ಇದೆ. ಏನನ್ನು ಕೊಟ್ಟಿದ್ದಾರೆ? R is equal to resistance twenty six ohm, length ಉದ್ದ ಒಂದು ಮೀಟರ್, ಡಯಾಮೀಟರ್ ವ್ಯಾಸ ಝೀರೋ ಪಾಯಿಂಟ್ ತ್ರೀ ಮಿಲಿಮೀಟರ್. ಏನನ್ನ ಕಂಡುಹಿಡಿಬೇಕು? ರೋಧಶೀಲತೆ. ರೋಧಶೀಲತೆಯನ್ನು ಕಂಡುಹಿಡಿಬೇಕು. ರೋಧಶೀಲತೆಯನ್ನು ಕಂಡುಹಿಡಿಬೇಕಂದ್ರೆ ರೆಸಿಸ್ಟಿವಿಟಿ ಅಥವಾ ರೋಧಶೀಲತೆ equals to R into A divided by L. ಇದನ್ನು R into pi into D square divided by four L ಅಂತಾನು ಬರ್ಕೊಳ್ಬೋದು. ಆರ್ ಅಂದರೆ twenty six, resistance twenty six, Pi ಬೆಲೆ ಟ್ವೆಂಟಿ ಟೂ ಬೈ ಸೆವೆನ್, ಅದನ್ನು ತ್ರೀ ಪಾಯಿಂಟ್ ಒನ್ ಫೋರ್ ಅಂತ ಬರ್ಕೊಳ್ಳೋಣ. ಡಿ ಸ್ಕ್ವೇರ್ ಡಯಾಮೀಟರ್ ಎಷ್ಟಿದೆ? Zero point three millimetre, zero point three divided by four into L ಎಷ್ಟಿದೆ? ಒಂದು. ಈ twenty six into three point one four ಅಂದರೆ eighty one point six four. Zero point three into zero point three ಅಂದರೆ ಝೀರೋ ಪಾಯಿಂಟ್ ಝೀರೋ ನೈನ್. ಇದನ್ನು ಮಿಲಿಮೀಟರ್ನಲ್ಲಿ ಕೊಟ್ಟಿದ್ದಾರೆ, ಅದನ್ನು ಮೀಟರ್ಗೆ ಕನ್ವರ್ಟ್ ಮಾಡಬೇಕು. ಮೀಟರ್ಗೆ ಕನ್ವರ್ಟ್ ಮಾಡಬೇಕಂದ್ರೆ ಡಿವೈಡೆಡ್ ಬೈ ತೌಸಂಡ್ ಮಾಡಬೇಕು. ಇಲ್ಲಿ zero point three double time ಎರಡು ಬಾರಿ ಇರೋದ್ರಿಂದ ನಾವು ತೌಸಂಡ್ ಕೂಡ ಎರಡು ಸಲ ಹಾಕ್ಕೊಳ್ಬೇಕು. Divided by four into thousand into thousand. Eighty one point six four into zero point zero nine ಅಂದರೆ seven point three four divided by four. ಈ ತೌಸಂಡ್ ಇಂಟು ತೌಸಂಡನ್ನು ಟೆನ್ ಟು the power six ಅಂತಾನು ಬರ್ಕೊಳ್ಬೇಕು. Seven point three four divided by four ಅಂದರೆ ಒನ್ ಪಾಯಿಂಟ್ ಏಯ್ಟ್ ತ್ರೀ. ಈ ಟೆನ್ ಟು the power ಸಿಕ್ಸನ್ನು ಮೇಲ್ ತೊಗೊಂಡು ಬಂದರೆ ten to the power minus six ಆಗುತ್ತೆ. Answer one point eight three into ten to the power minus six.